Hello friends, welcome back to our channel. ಇವತ್ತಿನ ದಿನ ನಾವು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಮಹಾತ್ಮ ಗಾಂಧೀಜಿಯವರ ಹಿನ್ನೆಲೆ ಮತ್ತು ಪ್ರಭಾವಗಳು. ಪ್ರಸ್ತಾವನೆ: ಭಾರತಕ್ಕೆ ಆಧುನಿಕ ಯುಗದಲ್ಲಿ ಯುರೋಪಿಯನ್ನರ ಆಗಮನವು ದೇಶದ ಬದಲಾವಣೆಗೆ ಚಾಲನೆ ನೀಡಿತು. ಪಾಶ್ಚಿಮಾತ್ಯ ಶಿಕ್ಷಣ ಹಾಗೂ ವಿಜ್ಞಾನ ತಂತ್ರಜ್ಞಾನಗಳ ಹರಡುವಿಕೆ ಭಾರತದಲ್ಲಿ ಪುನರುಜ್ಜೀವನಕ್ಕೆ ಬಲ ನೀಡಿದವು. ಕ್ರಮೇಣ ದೇಶದ ಹಲವು ರಂಗಗಳಲ್ಲಿ ಬದಲಾವಣೆಯ ಗಾಳಿ ಬೀಸಲಾರಂಭಿಸಿತು. ತತ್ಪರಿಣಾಮ ರಾಜಕೀಯ ಚಿಂತನೆ ಸಹಜವಾಗಿ ಭಾರತದಲ್ಲಿ ಬೇರೂರತೊಡಗಿತು. ಸಾಮಾಜಿಕ ಸುಧಾರಣೆಗೆ ರಾಜಕೀಯ ಹಲವು ಚಿಂತಕರಿಂದ ಮಂಡಿಸಲ್ಪಟ್ಟವು. ಭಾರತದ ಪುನರುಜ್ಜೀವನದ ಪಿತಾಮಹ ರಾಜಾರಾಮ್ ಮೋಹನ್ ರಾಯರಿಂದ ಮೊದಲುಗೊಂಡ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ದಾದಾಬಾಯಿ ನೌರೋಜಿ, ಅರವಿಂದ ಘೋಷ್, ಬಾಲ್ ಗಂಗಾಧರ್ ತಿಲಕ್, ಮಾನವೇಂದ್ರನಾಥ್ ರಾಯ್, ಜವಾಹರ್ಲಾಲ್ ನೆಹರು ಮುಂತಾದವರು ತಮ್ಮ ರಾಜಕೀಯ ಚಿಂತನೆಗಳನ್ನು ಆಧುನಿಕ ಭಾರತದಲ್ಲಿ ಮಂಡಿಸಿದರು. ಅಗಣಿತ ರಾಜಕೀಯ ಚಿಂತಕರ ಪೈಕಿ ಆಧುನಿಕ ಭಾರತದ ನಿರ್ಮಾಣದಲ್ಲಿ ಮಹಾತ್ಮ ಗಾಂಧಿ ವಿಶೇಷವಾಗಿ ಗುರುತಿಸಲ್ಪಡುತ್ತಾರೆ. ಇದಕ್ಕೆ ಅವರೊಬ್ಬ ರಾಜಕೀಯ ಚಿಂತನಾ ಚಿಂತಕನಾಗಿ, ದಾರ್ಶನಿಕನಾಗಿ, ಪತ್ರಿಕೋದ್ಯಮಿಯಾಗಿ, ಸಮಾಜ ಸುಧಾರಕನಾಗಿ ನಿರ್ವಹಿಸಿದ ಮಹತ್ವದ ಜವಾಬ್ದಾರಿಗಳು ಕಾರಣವೆನಿಸಿಕೊಂಡಿವೆ. ಕೇವಲ ಭಾರತಕ್ಕೆ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ಆದರ್ಶಪ್ರಾಯವಾದ ವ್ಯಕ್ತಿತ್ವವನ್ನು ಮಹಾತ್ಮ ಗಾಂಧೀಜಿ ಹೊಂದಿದ್ದರು. ದಕ್ಷಿಣ ಆಫ್ರಿಕಾದಲ್ಲಿ ಆರಂಭವಾದ ಗಾಂಧೀಜಿಯವರ ಸಾರ್ವಜನಿಕ ಜೀವನವು ಅವರ ಜೀವಿತಾವಧಿಯವರೆಗೂ ಮುಂದುವರೆದಿತ್ತು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಆಧ್ಯಾತ್ಮಿಕ ಹಾಗೂ ರಾಜಕೀಯ ಕ್ಷೇತ್ರಗಳನ್ನು ಅವರು ಪ್ರತಿಪಾದಿಸಿದ್ದ ವಿಚಾರಗಳು ಇಂದಿಗೂ ಪ್ರತಿಭಾವಿಸುತ್ತಿವೆ. ಜಗತ್ತಿನ ವಿವಿಧ ಕ್ಷೇತ್ರದ ನಾಯಕರುಗಳ ಮೇಲೆ ಪ್ರಭಾವ ಹೊಂದಿರುವ ಗಾಂಧಿ ಒಬ್ಬ ಸರಳ ವ್ಯಕ್ತಿಯಾಗಿದ್ದರೂ ಪ್ರಬಲ ಶಕ್ತಿಯಾಗಿದ್ದರು. ಸತ್ಯ, ಅಹಿಂಸೆ, ಬ್ರಹ್ಮಚರ್ಯ, ಪ್ರಕೃತಿ ಚಿಕಿತ್ಸೆಯಂತಹ ಪರಿಕಲ್ಪನೆಗಳನ್ನು ಸ್ವತಃ ಪ್ರಯೋಗಕ್ಕೊಳಪಡಿಸಿ ಜನಪ್ರಿಯಗೊಳಿಸಿದ ಕೀರ್ತಿ ಗಾಂಧೀಜಿಯವರದಾಗಿದೆ. ಐದು ಬಾರಿ ನೊಬೆಲ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡರೂ ಕಾರಣಾಂತರಗಳಿಂದ ನೊಬೆಲ್ ಶಾಂತಿ ಪುರಸ್ಕಾರದಿಂದ ಗಾಂಧಿ ವಂಚಿತರಾದರು ರಾದರು. ಇಂತಹ ವ್ಯಕ್ತಿಯನ್ನ ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಅವರ ಜೀವನದ ಹಿನ್ನೆಲೆ ಮತ್ತು ಅವರ ಮೇಲೆ ಬೀರಿದ ಪ್ರಭಾವಗಳನ್ನು ಮನವರಿಕೆ ಮಾಡಿಕೊಳ್ಳುವುದು ಅತ್ಯಗತ್ಯ. ಹೀಗಾಗಿ ಪ್ರಸ್ತುತ ಅಧ್ಯಾಯದಲ್ಲಿ ಗಾಂಧೀಜಿಯವರ ಹಿನ್ನೆಲೆ ಮತ್ತು ಪ್ರಭಾವಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸಲಾಗಿದೆ. ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಕೃತಿಗಳು. ಪೀಠಿಕೆ: ಭಾರತದ ಭಾರತ ಕಂಡ ಹಲವು ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಗಾಂಧೀಜಿ ಅಗ್ರಗಣ್ಯರು. ಆಧುನಿಕ ಭಾರತದ ರಾಜಕೀಯ ಚಿಂತಕರಾಗಿರುವ ಗಾಂಧಿ ಜಗತ್ತಿಗೆ ಉಪಯುಕ್ತ ರಾಜಕೀಯ ಸಿದ್ಧಾಂತಗಳನ್ನು ಪರಿಚಯಿಸಿರುವರು. ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಶಕ್ತಿಯಾಗಿ ಭಾರತದ ಸ್ವತಂತ್ರದ ಕನಸನ್ನ ಅಹಿಂಸಾತ್ಮಕ ವಿಧಾನಗಳಿಂದ ನನಸಾಗಿದ ಮಹಾಪುರುಷನೇ ಗಾಂಧೀಜಿ. ಸತ್ಯ ಮತ್ತು ಅಹಿಂಸೆಯ ಮೌಲ್ಯಗಳನ್ನಾಧರಿಸಿರುವ ಗಾಂಧೀಜಿಯ ಜೀವನವೇ ಆದರ್ಶಮಯ. ಗಾಂಧಿ ರಾಜಕೀಯವನ್ನ ಧಾರ್ಮಿಕಗೊಳಿಸುವ ಮತ್ತು ಧರ್ಮವನ್ನ ಲೌಕಿಕಗೊಳಿಸುವ ಪ್ರಯತ್ನದಲ್ಲಿ ಯಶಸ್ವಿಯಾದ ಜಗತ್ತಿನ ಏಕೈಕ ವ್ಯಕ್ತಿ ಎಂದು ಪರಿಗಣಿಸಲ್ಪಟ್ಟಿರುವರು.
ಇಂದಿಗೂ ಪ್ರಭಾವಶಾಲಿಯಾಗಿರುವ ಚಿಂತನೆಗಳುಳ್ಳ ಗಾಂಧೀಜಿಯವರ ತತ್ವಗಳನ್ನು ಆಳವಾಗಿ ಅಭ್ಯಸಿಸಿದವರು ಗಾಂಧೀಜಿಯವರನ್ನ ರಾಜಕಾರಣಿಗಳಲ್ಲಿ ಸಂತ ಮತ್ತು ಸಂತರಲ್ಲಿ ರಾಜಕಾರಣಿ ಎಂಬ ನಿಲುವಿಗೆ ಬರುತ್ತಾರೆ. ಆದ್ದರಿಂದಲೇ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಗಾಂಧೀಜಿಯವರನ್ನ ಮಹಾತ್ಮ ಗಾ ಎಂಬುದಾಗಿ ಸಂಬೋಧಿಸಿದ್ದರು. ಪ್ರಸ್ತುತ ಭಾರತೀಯರು ಬಾಪು ಅಥವಾ ಮಹಾತ್ಮ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಗಾಂಧೀಜಿಯವರು ಜೀವನವನ್ನ ಕೆಳಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಜನನ ಮತ್ತು ಸ್ಥಳ. ಗಾಂಧೀಜಿಯ ಪೂರ್ಣ ಹೆಸರು ಮೋಹನದಾಸ್ ಕರಮಚಂದ್ ಗಾಂಧಿ. ಬಾಲ್ಯದಲ್ಲಿ ಮೋಹನದಾಸ್ ಎಂಬ ಹೆಸರನ್ನ ಹೆಸರುಳ್ಳ ಗಾಂಧಿ ಎರಡು ಅಕ್ಟೋಬರ್ ಹದಿನೆಂಟುನೂರ ಅರವತ್ತೊಂಬತ್ತರಂದು ಜನಿಸಿದರು. ಪ್ರಸ್ತುತ ಗುಜರಾತ್ ರಾಜ್ಯದಲ್ಲಿದ್ದ ಕಾತೇವಾಡ ಸಂಸ್ಥಾನದಲ್ಲಿನ ಪೋರ್ಬಂದರ್ ಇವರ ಜನ್ಮ ಸ್ಥಳವಾಗಿತ್ತು. ಕಾತೇವಾಡ ಸಂಸ್ಥಾನದಲ್ಲಿ ಪ್ರಾಮಾಣಿಕ ಮತ್ತು ನಿಷ್ಪಕ್ಷಪಾತ ದಿವಾನರಾಗಿದ್ದ ಕರಮಚಂದ್ ಮತ್ತು ಧಾರ್ಮಿಕ ಮನೋಭಾವದ ಗೃಹಿಣಿ ಪುತಲಿಬಾಯಿ ಗಾಂಧೀಜಿಯ ತಂದೆ ತಾಯಿಗಳಾಗಿದ್ದರು. ಬಾಲ್ಯದಲ್ಲಿ ಸಂಕೋಚ ಸ್ವಭಾವದ ಸಾಮಾನ್ಯ ಮಗುವಾಗಿದ್ದ ಮೋಹನದಾಸ್ ನ ಮೇಲೆ ಸತ್ಯ ಹರಿಶ್ಚಂದ್ರ ಮತ್ತು ಶ್ರವಣಕುಮಾರರ ಜೀವನದ ಅಚ್ಚಳಿಯದಿಂದ ಅಚ್ಚಳಿಯ ಪ್ರಭಾವವನ್ನು ಗುರುತಿಸಬಹುದಾಗಿದೆ. ಅವರ ಗಾಂಧೀಜಿಯವರ ವಿದ್ಯಾಭ್ಯಾಸ. ಗಾಂಧಿ ತಮ್ಮ ಏಳನೇ ವಯಸ್ಸಿನಲ್ಲೇ ಶಾಲೆಗೆ ಸೇರಿದರು. ಹದಿಮೂರನೇ ವಯಸ್ಸಿನಲ್ಲಿ ಅಂದರೆ ಹದಿನೆಂಟುನೂರ ಎಂಬತ್ತೆರಡರ ಕಸ್ತೂರಿಬಾ ರೊಡನೆ ವಿವಾಹವನ್ನ ಮದುವೆಯನ್ನ ಆಗ್ತಾರೆ. ಮುಂದೆ ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ರಾಜೋಟ್ನ ಅಲೆಡ್ ಹೈಸ್ಕೂಲ್ನಿಂದ ಮೆಟ್ರಿಕ್ಯುಲ್ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆಯಾದರು. ಇದೇ ಸಮಯದಲ್ಲಿ ಗಾಂಧೀಜಿಯವರ ಹಿರಿಯ ಪುತ್ರ ಹರಿಲಾಲ್ ಜನಿಸಿದನು. ಅಂದರೆ ಟೆಂತ್ ಅನ್ನ ಪಾಸ್ ಆಗ್ತಾರೆ. ಅದೇ ಸಮಯದಲ್ಲಿ ಅವರ ಹಿರಿಯ ಪುತ್ರ ಹರಿಲಾಲ್ ಜನಿಸಿದ್ದ. ನಂತರ ಗಾಂಧೀಜಿ ಕಾಲೇಜು ವ್ಯಾಸಂಗಕ್ಕಾಗಿ ಭಾವನಗರಕ್ಕೆ ಹೋದರಾದರೂ ಅಲ್ಲಿ ಹೊಂದಿಕೊಳ್ಳಲಾಗದೆ ಅಧ್ಯಯ ಅಧ್ಯಯನವನ್ನ ಮೊಟಕುಗೊಳಿಸಿದರು. ಬಳಿಕ ಕಾನೂನು ವ್ಯಾಸಂಗಕ್ಕಾಗಿ ಗಾಂಧೀಜಿಯವರನ್ನ ಇಂಗ್ಲೆಂಡಿಗೆ ಕಳುಹಿಸಲು ಅವರ ಕುಟುಂಬದವರು ನಿರ್ಧರಿಸಿ ನಿರ್ಧರಿಸಿದರು. ಮದ್ಯ, ಮಹಿಳೆ ಹಾಗೂ ಮಾಂಸಕ್ಕೆ ಆಕರ್ಷಿತಗೊಳ್ಳದಂತೆ ಪ್ರತಿಜ್ಞೆ ಕೈಗೊಂಡ ನಂತರವೇ ಗಾಂಧೀಜಿಯವರ ತಾಯಿ ಅವರನ್ನ ಇಂಗ್ಲೆಂಡಿಗೆ ಕಳುಹಿಸಲು ಸಮ್ಮತಿಸಿದರು. ಇಂಗ್ಲೆಂಡಿನಲ್ಲಿದ್ದಾಗಲೇ ಭಗವದ್ಗೀತಾ ಮತ್ತು ಅರ್ನಾಲ್ಡರ ಏಷ್ಯಾದ ಬೆಳಕು ಗ್ರಂಥಗಳನ್ನು ಗಾಂಧಿ ಓದಿಕೊಂಡರು. ಗಾಂಧೀಜಿಯವರ ವೃತ್ತಿ ಜೀವನ. ಹದಿನೆಂಟುನೂರ ತೊಂಬತ್ ತೊಂಬತ್ತೊಂದರಲ್ಲಿ ಕಾನೂನು ಪದವಿಯೊಂದಿಗೆ ಗಾಂಧೀಜಿ ಇಂಗ್ಲೆಂಡಿನಿಂದ ಭಾರತಕ್ಕೆ ಮರಳಿದರು. ಬಾಂಬೆಯಲ್ಲಿ ವಕೀಲ ವೃತ್ತಿಯನ್ನು ಕೈಗೊಂಡರಾದರೂ ಆರಂಭದಲ್ಲಿ ವಕೀಲನಾಗಿ ಸಾಕಷ್ಟು ಯಶಸ್ಸು ದೊರಕಲಿಲ್ಲ. ಈ ನಡುವೆ ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಮಣಿಲಾಲ್ ಎಂಬ ಎರಡನೇ ಪುತ್ರ ಜನಿಸಿದನು. ಮುಂದೆ ಅಬ್ದುಲ್ಲಾ ಎಂಬ ವ್ಯಾಪಾರಿಯ ಮೊಕದ್ದಮೆ ವಿಚಾರಣೆಗಾಗಿ ಗಾಂಧಿ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ದಕ್ಷಿಣ ಆಫ್ರಿಕಾಗೆ ತೆರಳಿದರು.
ಭಾರತದ ಮೂಲದ ಜನರು ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ ಶೋಷಣೆಗೊಳಗಾಗುವುದನ್ನು ಕಂಡಾಗ ಗಾಂಧೀಜಿಯವರ ಜೀವನದ ಪಥವೇ ಬದಲಾಯಿತು. ಸ್ವತಃ ಗಾಂಧಿ ಪ್ರಥಮ ದರ್ಜೆಯಲ್ಲಿ ಪ್ರಯಾಣಿಸಲಾಗದೆ ಮಾರ್ಟಿನ್ಸ್ಬರ್ಗ್ ಎಂಬಲ್ಲಿ ರೈಲಿನಿಂದ ಹೊರದೂಡಲ್ಪಟ್ಟರು. ಚಿಂತಕ ಫಿಶರ್ ಅಭಿಪ್ರಾಯದಂತೆ ರೈಲು ಬೋಗಿಯ ಘಟನೆಯು ಸಾಮಾಜಿಕ ಹೋರಾಟವನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ಳುವಂತೆ ಗಾಂಧೀಜಿಯವರನ್ನ ಪ್ರಭಾವಿಸಿತು. ಹತ್ತೊಂಬತ್ತು ನೂರ ನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ದಕ್ಷಿಣ ಆಫ್ರಿಕಾದಲ್ಲಿ ಅನೇಕ ಸತ್ಯಾಗ್ರಹ ಹೋರಾಟಗಳನ್ನು ಸಂಘಟಿಸಲು ಗಾಂಧಿ ಯಶಸ್ವಿಯಾಗಿ ಜನಪ್ರಿಯ ವ್ಯಕ್ತಿ ಎನಿಸಿದರು. ಸ್ವತಂತ್ರ ಹೋರಾಟದಲ್ಲಿ ಪಾತ್ರ. ತಮ್ಮ ರಾಜಕೀಯ ಗುರುವಾದ ಗೋಪಾಲಕೃಷ್ಣ ಗೋಖಲೆಯವರ ಮಾರ್ಗದರ್ಶನದಂತೆ ಜನವರಿ ಒಂಬತ್ತು ಹತ್ತೊಂಬತ್ತು ನೂರ ಹದಿನೈದರಂದು ಭಾರತಕ್ಕೆ ಮರಳಿದರು. ಸಬರಮತಿ ಆಶ್ರಮವನ್ನು ಸ್ಥಾಪಿಸಿ ಕೆಲ ಕಾಲದವರೆಗೆ ಭಾರತದ ಪರಿಸ್ಥಿತಿಯನ್ನು ಗಾಂಧಿ ಅವಲೋಕಿಸಿದರು. ಜೊತೆಗೆ ಚಂಪಾರಣ್ಯ, ಅಹಮದಾಬಾದ್, ಖೇಡಾದಂತಹ ವಿವಿಧ ಹೋರಾಟಗಳಲ್ಲಿ ಭಾಗಿಯಾಗಿ ಸ್ವತಂತ್ರ ಹೋರಾಟಕ್ಕೆ ಭೂಮಿಕೆಯನ್ನು ಸಿದ್ಧಗೊಳಿಸಿಕೊಂಡರು. ಈ ನಡುವೆ ಹತ್ತೊಂಬತ್ತು ನೂರ ಇಪ್ಪತ್ತರ ತನ್ನ ನಾಗಪುರ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ದೇಶದ ಸ್ವತಂತ್ರ ಹೋರಾಟದ ನಾಯಕತ್ವವನ್ನು ಗಾಂಧೀಜಿಗೆ ಒದಗಿಸಲು ತೀರ್ಮಾನಿಸಿತು. ಮುಂದೆ ಖಿಲಾಫತ್ ಚಳವಳಿ, ಅಸಹಕಾರ ಚಳವಳಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಕಾನೂನು ಭಂಗ ಚಳವಳಿ ಹತ್ತೊಂಬತ್ತು ನೂರ ಮೂವತ್ತು ಹಾಗೂ ಭಾರತ ಬಿಟ್ಟು ತೊಲಗಿ ಚಳವಳಿ ಹತ್ತೊಂಬತ್ತು ನೂರ ನಲವತ್ತೆರಡು ಮೂಲಕ ಗಾಂಧಿ ಗಾಂಧೀಜಿ ಭಾರತಕ್ಕೆ ಸ್ವತಂತ್ರ ದೊರಕುವಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸಿದರು. ಮಹಾತ್ಮ ಗಾಂಧೀಜಿಯವರ ಕೊನೆಯ ದಿನಗಳು. ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತ ಸ್ವತಂತ್ರಗೊಂಡರೂ ದೇಶ ವಿಭಜನೆಗೊಂಡಿತು. ಈ ವೇಳೆ ಜರುಗಿದ ಹಿಂದೂ ಮತ್ತು ಮುಸ್ಲಿಂ ಕೋಮು ಗಲಭೆಗಳ ನಿಯಂತ್ರಣಕ್ಕೆ ಗಾಂಧಿ ಉಪವಾಸ ಸತ್ಯಾಗ್ರಹ ಕೈಗೊಂಡರು. ಇದರೊಡನೆ ಕೋಮು ಸೌಹಾರ್ದಕ್ಕಾಗಿ ಹಿಂದೂ ಮುಸ್ಲಿಂ ಐಕ್ಯತೆ ದೇವಸ್ಥಾನಗಳಾಗಿ ಪರಿವರ್ತಿತಗೊಂಡ ಮಸೀದಿಗಳ ಹಿಂದಿರುಗಿಸುವಿಕೆ ಹಿಂದಿರುಗಿಸುವಿಕೆ ನಿಗದಿಯಂತೆ ರೂಪಾಯಿ ಐವತ್ತೈದು ಕೋಟಿ ಪಾಕಿಸ್ತಾನ ಸರ್ಕಾರಕ್ಕೆ ಪಾವತಿಸಲು ಗಾಂಧಿ ಒತ್ತಾಯಿಸಿದ್ದು ಸಂಪ್ರದಾಯವಾದಿ ಹಿಂದೂಗಳ ಕೋಪಕ್ಕೆ ಕಾರಣವಾಯಿತು. ಪರಿಣಾಮವಾಗಿ ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಎಂದಿನಂತೆ ಪ್ರಾರ್ಥನೆಗೆ ತೆರಳುತ್ತಿದ್ದ ಗಾಂಧೀಜಿಯವರನ್ನು ದೆಹಲಿಯ ಬಿರ್ಲಾ ಹೌಸ್ ಎಂಬಲ್ಲಿ ನಾಥೂರಾಮ್ ಗೋಡ್ಸೆ ಗುಂಡಿಕ್ಕಿ ಕೊಂದನು. ಇದರೊಡನೆ ಸರ್ದಾರ್ ಪಟೇಲ್ ಅಭಿಪ್ರಾಯ ಅಭಿಪ್ರಾಯಪಟ್ಟಂತೆ ರಾಷ್ಟ್ರದ ಸ್ಫೂರ್ತಿಯ ಸೆಲೆ ಹಾಗೂ ಸ್ತಂಭವೊಂದು ಕಳಚಿದಂತಾಯಿತು ಎಂದು ಸರ್ದಾರ್ ವಲ್ಲಭ ವಲ್ಲಭಾಯಿ ಪಟೇಲ್ ರವರು ಅಭಿಪ್ರಾಯಪಟ್ಟಿದ್ದಾರೆ. ನ ಮಹಾತ್ಮ ಗಾಂಧೀಜಿಯವರ ಪ್ರಮುಖ ಕೃತಿಗಳು, ಅದರಲ್ಲಿ ಮೊದಲನೆಯದು ಸತ್ಯಶೋಧನೆ ಅಥವಾ ಆತ್ಮಚರಿತ್ರೆ, ಎರಡನೆಯದು ದಕ್ಷಿಣ ಆಫ್ರಿಕಾದಲ್ಲಿನ ಸತ್ಯಾಗ್ರಹ, ಮೂರನೆಯದು ಹಿಂದೂ ಸ್ವರಾಜ್ಯ. ಮತ್ತು ಮಹಾತ್ಮ ಗಾಂಧೀಜಿಯವರ ಪತ್ರಿಕೆಗಳು Young India, Navajivan, Harijan. Young India ಒಂದು, ನವಜೀವನ ಎರಡು, ಹರಿಜನ ಮೂರು. ಗಾಂಧೀಜಿ ಪಾಶ್ಚಿಮಾತ್ಯ ವಿದ್ವಾಂಸರ ಪ್ರಭಾವಕ್ಕೆ ಒಳಗಾಗಿದ್ದರೂ.
ರಸ್ಕಿನ್, ಥೋರೋ ಮತ್ತು ಟಾಲ್ಸ್ಟಾಯ್ ಮುಂತಾದ ವಿದ್ವಾಂಸರು ಹಾಗೂ ಭಗವದ್ಗೀತೆ, ಬೈಬಲ್, ಕುರಾನ್ ಮತ್ತು ಜಂಡ್ ಅವಸ್ಥೆ ಧರ್ಮದ ಗ್ರಂಥಗಳು ಗಾಂಧೀಜಿಯವರ ಮೇಲೆ ಗಂಭೀರ ಪ್ರಭಾವ ಬೀರಿವೆ. ಗಾಂಧೀಜಿಯವರು ಚೀನಾ ದೇಶದ ಲಾವತ್ಸೆ ಮತ್ತು ಲಾವತ್ಸೆ ಮತ್ತು ಕನ್ಫ್ಯೂಸಿಯಸ್ ಇವರ ವಿಚಾರಗಳ ವರ್ಚಸ್ಸಿಗೂ ಒಳಪಟ್ಟಿದ್ದರು ಎನ್ನಲಾಗಿದೆ. ಆದರೆ ಗಾಂಧೀಜಿ ಗೋಪಾಲಕೃಷ್ಣ ಗೋಖಲೆಯವರನ್ನು ತಮ್ಮ ರಾಜಕೀಯ ಗುರುವಾಗಿ ಸ್ವೀಕರಿಸಿದ್ದರು. ಕೆಲವು ಗುಜರಾತಿ ವರ್ತಕರ ಪ್ರಕರಣಗಳನ್ನು ನಡೆಸಲು ಗಾಂಧೀಜಿ ಅವರು ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ದಕ್ಷಿಣ ಆಫ್ರಿಕಾಗೆ ತೆರಳಿದರು. ಅವರು ಅಲ್ಲಿ ಇಪ್ಪತ್ತು ವರ್ಷಗಳ ಕಾಲ ವಾಸವಾಗಿದ್ದರು. ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದದ ಪರಿಣಾಮವಾಗಿ ಮೂಲ ಭಾರತೀಯರು ಅಲ್ಲಿ ಅನುಭವಿಸುತ್ತಿದ್ದ ಕಷ್ಟ ಕಾರ್ಪಣ್ಯಗಳನ್ನು ಕಣ್ಣಾರೆ ಕಂಡರು. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿ ಅಹಿಂಸಾತ್ಮಕ ಆಂದೋಲನಗಳನ್ನು ಪ್ರಾರಂಭಿಸಿದರು. ಅಲ್ಲಿ ಗಾಂಧೀಜಿಯವರ ಜೀವನ ಶೈಲಿಯೇ ಬದಲಾಯಿತು. ಇದಿಷ್ಟು ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರ ಆರಂಭಿಕ ಜೀವನ ಮತ್ತು ಅವರ ಕೃತಿಗಳನ್ನು ನಾವು ಸಂಕ್ಷಿಪ್ತವಾಗಿ ನೋಡಿದ್ದೇವೆ. ಇನ್ನು ಉಳಿದಂತಹ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you for watching this video ಸ್ನೇಹಿತರೆ.